ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ನಾವಿವತ್ತು ಇವತ್ತು ಬುಧವಾರ ಟ್ವೆಂಟಿ ಫೋರ್ತು, ನಿನ್ನೆ ನನ್ನ ಮಗಳು ಬರ್ತಡೇ ಇತ್ತು. ಅದನ್ನು ಮುಗಿಸಿ ನಾವಿವಾಗ ಉಮೇಶಣ್ಣ ಅವರ ತಂದೆ ಮನೆಗೆ ಹೋಗ್ತಾ ಇದ್ದೀವಿ. ನಾವು ನಿನ್ನೆ ಸೆಲೆಬ್ರೇಟ್ ಮಾಡಿದ್ದು, ಬರ್ತಡೇ ಸೆಲೆಬ್ರೇಟ್ ಮಾಡಿದ್ದು ಉಮೇಶಣ್ಣ ಅವರ ಅತ್ತೆ ಮನೆಯಲ್ಲಿ. ಸೊ ಮೆಣಸ್ಕೆರೆಗೆ ಹೋಗ್ತಾ ಇದ್ದೀವಿ ನಾವಿವಾಗ. ಬನ್ನಿ. ಉಮೇಶಣ್ಣ ಹೇಳ್ತಾ ಇದ್ರು ಅವ್ರ ಮನೆ ತುಂಬ ವರ್ಷ ಹಿಂದೆ ಕಟ್ಟಿದ್ದು ಅಂತ, ಅಂದರೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಕಟ್ಟಿದ್ದು ಅಂತ ಹೇಳ್ತಾಯಿದ್ರು. ತುಂಬ ದೊಡ್ಡ ಮನೆ. ಸೊ ನನಗೂ ಕೂಡ ನೋಡಬೇಕು ಅಂತ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಹಾಗಾಗಿ ನಾವು ಅವ್ರ ಮನೆ ನೋಡೋಕ್ಕೆ ಅಂತ ಬಂದಿದ್ದೀವಿ. ಹಾಗೆ ಅವ್ರ ಮನೆಯಲ್ಲೊಂದು ಟರ್ಕಿ ಕೋಳಿಯನ್ನು ಸಾಕಿದ್ರು, ತುಂಬ ಕೋಳಿಗಳನ್ನ ಸಾಕಿದ್ರು. ಅದರಲ್ಲೊಂದು ಟರ್ಕಿ ಕೋಳಿ ನನಗೆ ನೋಡಿ, ಇದು ನೋಡಿ, ಇದು ಹೆಣ್ಣು ಕೋಳಿ ಅಂತೆ, ಅದು ಇನ್ನೊಂದಿದೆ. ಆಗಲೇ ಎಷ್ಟು ಸಖತ್ತು ದೊಡ್ಡದಾದಂಥ ಮನೆಯನ್ನು ಕಟ್ಟಿದ್ದಾರೆ. ಈ ಮನೆ ಐವತ್ತಾರು ಕಂಬ ಇದೆ ಈ ಮನೆಯಲ್ಲಿ. ಹಾಗೆ ಆ ಮನೆಯಲ್ಲಿ ತುಂಬ ವಿಶೇಷತೆ ಇದೆ. ಬನ್ನಿ ತೋರಿಸ್ತೀನಿ ಹೇಗಿದೆ ಮನೆ ಅಂತ ಹೇಳಿ. ಹಾಗೆ ನಾವು ಅವ್ರ ಮನೆಗೆ ಹೋದಾಗ ಅವರು ಟರ್ಕಿ ಕೋಳಿ ಕೂಡ ಸಾಕಿದ್ರು. ಸಖತ್ತಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಅಲ್ಲ. ಸೊ ನಾನು ಫಸ್ಟ್ ಟೈಮ್ ನೋಡಿದೆ, ನನಗೂ ಆಶ್ಚರ್ಯ ಆಯಿತು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ, ಖುಷಿ ಆಯಿತು. ಬನ್ನಿ ಇವಾಗ ಮನೆ ಹೇಗಿದೆ ಅಂತ ನೋಡೋಣ. ಸೊ ನೀವು ನೋಡ್ಬೋದು, ಮನೆ ಹತ್ರ ಒಂದು ದೊಡ್ಡ ಕಾಂಪೌಂಡ್ ಹಾಕಿದ್ದಾರೆ. ಇನ್ನು ಇಂಥದೇ ಒಂದು ದೊಡ್ಡ ಮನೆಯನ್ನು ಕಟ್ಟುವಂಥ ತುಂಬ ಜಾಗನ ಬಿಟ್ಕೊಂಡಿದ್ದಾರೆ ಅವರು ವಿಶಾಲವಾಗಿ. ಸೊ ಹಾಗೆ ಭತ್ತನ ಕಟಾವು ಮಾಡಿರೋಂಥದ್ದು, ಭತ್ತದ ಹುಲ್ಲೆಲ್ಲ ಆ ಕಡೆ ಸ್ಟೋರ್ ಮಾಡಿದ್ದಾರೆ. ಹಾಗೆ ಇವರು ದನ ಕರ ಎಲ್ಲ ಕೂಡ ಸಾಕಿದ್ದಾರೆ, ಕುರಿ ಕೋಳಿ ಎಲ್ಲನೂ ಸಾಕಿದ್ದಾರೆ. ನೀವು ನೋಡ್ಬೋದು ಮನೆ. ನೋಡಿ ಇಲ್ಲಿ ಇಲ್ಲಿ ರೈಟ್ ಸೈಡಲ್ಲಿ ಇರೋಂಥದ್ದು ಏನು ಆಡು ಕೋಳಿ ಈ ಥರ ದನ ಕರ ಎಲ್ಲ ಕಟ್ಟಾಕಕ್ಕೆ ಮಾಡಿರೋಂಥದ್ದು. ಗೇಟ್ ಎಷ್ಟು ದೊಡ್ಡದು ನೋಡಿ, ಎಂಟ್ರೆನ್ಸ್ ಗೇಟು. ಸೊ ಈ ಮನೇಲಿ ಏನಪ್ಪ ವಿಶೇಷ ಅಂತ ಅಂದರೆ, ಮೂರು ಮನೆ ಇದ್ದಾವೆ. ಮೂರು ಮನೆಗೂ ಒಂದು ಮನೆಯಿಂದ ಇನ್ನೊಂದು ಮನೆಗೆ, ಆ ಮನೆಯಿಂದ ಇನ್ನೊಂದು ಮನೆಗೆ, ಆ ಥರ ಮೂರು ಮನೆ ಒಂದು ಬಾಗಿಲಲ್ಲಿ ಎಂಟ್ರೆನ್ಸ್ ಆದರೆ ಮೂರು ಮನೆ ಒಳಗಡೆನೂ ಓಡಾಡ್ಕೊಂಡ್ ಬಂದ್ಬಿಡ್ಬೋದು. ಸೊ ಆ ಥರ ಒಂದು ವಿಶೇಷತೆ ಇದೆ. ಬನ್ನಿ ಇವಾಗ ಹೋಗೋಣ ಒಳಗಡೆ. ಸೊ ನೋಡಿ, ಆ ಕಾಲದಲ್ಲೇ ಕಟ್ಟಿರೋಂಥ, ನಾನು ಹೇಳ್ದಂಗೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಕಟ್ಟಿರೋ ಅಂಥ ಮನೆ, ಯಾವುದೇ ಮರನೂ ಒಂದು ಚೂರು ಕೂಡ ಎಲ್ಲೂ ಗಿದ್ಲಿಡಿಯೋದಾಗಲಿ ಅಥವಾ ಒಂದು ಗೋಡೆ ಕ್ರ್ಯಾಕ್ ಆಗೋದಾಗಲಿ ಎಂಥದ್ದು ಇಲ್ಲ. ಎಷ್ಟು ಚೆನ್ನಾಗಿದೆ ಅಂದರೆ, ಈ ಪುಟ್ಟ ಪುಟ್ಟ ಟೈಲ್ಸ್ ಏನಿದೆ ಇದು ಹ್ಯಾಂಡ್ ಮೇಡು. ಈ ಡಿಸೈನ್ ಎಲ್ಲ ಕೈಯಲ್ಲಿ ಕೆತ್ತನೆ ಮಾಡಿರೋಂಥದ್ದು. ಅವಾಗಲೇ ಈ ಥರ ಟೈಲ್ಸ್ ಸಿಗ್ತಾಯಿತ್ತಾ ಅಂತ ಹೇಳಿ ಕೂಡ ಆಶ್ಚರ್ಯ ಆಗುತ್ತೆ. ಸೊ ನೋಡಿ, ಬಾಗಿಲಿಗೆಲ್ಲ ಎಷ್ಟು ಚೆನ್ನಾಗಿ ಡಿಸೈನನ್ನು ಮಾಡಿಸಿದ್ದಾರೆ. ಈಗ ಅಂತೂ ಕೆತ್ತನೆಗಳಿಗೆ ದುಡ್ಡೇ ಕೊಡೋಕ್ಕಾಗಲ್ಲ, ಕಾರ್ವಿಂಗ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಸಖತ್ತು ದೊಡ್ಡ ಹಟ್ಟನ ಮಾಡಿಸಿದ್ದಾರೆ. ಹಾಗೆ ತೊಟ್ಟಿ ಮನೆ ಇದೆಲ್ಲ ಆವಾಗ ದನ ಕಟ್ಟಾಕೋಕ್ಕೆ ಅಂತ ಆಗ ಮುಂಚೆ ಮಾಡ್ಕೊಂಡಿರೋಂಥದ್ದು. ದನನ ಇವಾಗ ಹೊರಗಡೆನೆ ಕಟ್ಟಾಕೊಂತಾರೆ ಅವರು. ಸೊ ನೋಡಿ, ಕಂಬದ ಮನೆ, ತೊಟ್ಟಿ ಮನೆ. ಸೊ ಮೂರು ಮನೆಗಳಲ್ಲೂ ತೊಟ್ಟಿ ಇದೆ. ಆದರೆ ಇಲ್ಲಿ ಎರಡು ಫ್ಯಾಮಿಲಿ ಮಾತ್ರ ವಾಸ ಮಾಡ್ತಾಯಿದೆ ನೋಡಿ. ಬಾಗಿಲು ಎದುರುಗಡೆ ಬಂದ ತಕ್ಷಣ ತೊಟ್ಟಿ ಮನೆ, ಅದರ ಪಕ್ಕದಲ್ಲಿ ಒಂದು ತೊಟ್ಟಿಯನ್ನು ಕಟ್ಟಿದ್ದಾರೆ. ಅಲ್ಲೇ ಕೈ ಕಾಲು ತೊಳ್ಕೊಂಡು ಮುಂದಕ್ಕೆ ಹೋಗೋದು, ಆ ಥರ ಸೇಫ್ಟಿ ಪರ್ಪಸ್ ಗ್ರಿಲ್ ಕೂಡ ಹಾಕ್ಸಿದ್ದಾರೆ.
ಸಖತ್ತಾಗಿದೆ. ಸೊ ಈ ಕಡೆ ಬಂದು ಹಟ್ಟಕ್ಕೆ ಹೋಗೋ ಅಂಥ ಮೆಟ್ಲು. ಈ ಕಡೆಯಿಂದ ಹತ್ತಿದ್ರೆ ಇನ್ನೊಂದು ಕಡೆಯಿಂದ ಇಳಿಬೋದು. ಆ ಮೆಟ್ಲು ಕೂಡ ತೋರಿಸ್ತೇನೆ. ಸೊ ಸಖತ್ ಆ ಕಾಲದ ತಿಜೋರಿ. ಸೊ ಸಖತ್ತಾಗಿತ್ತು ಮನೆ. ನನಗೆ ಒಂದೊಂದನ್ನು ನೋಡ್ತಾ ಇರುವಾಗ ಸಖತ್ ಆಶ್ಚರ್ಯ ಅನ್ನಿಸ್ತಾ ಇತ್ತು. ಸೊ ಇದು ಬಂದು ಡೈನಿಂಗ್ ಹಾಲ್ ಥರ ಪ್ಲೇಸ್ನ ಬಿಟ್ಕೊಂಡಿದ್ದಾರೆ. ಇದು ಅಡುಗೆ ಮನೆ. ಸೊ ನೋಡಿ, ಇದು ಒಲೆ ಇದ್ದಿದ್ದು, ಒಲೆನ ತೆಗೆದಾಕ್ಬಿಟ್ಟು ಇವಾಗ ಅವರು ಸ್ಟವ್ ಇಟ್ಕೊಂಡಿದ್ದಾರೆ. ಸೊ ಅದರೊಳಗಡೆ ಚಿಮಣಿ ಆ ಕಾಲದಲ್ಲಿ ಹೇಗಿರ್ತಾಯಿತ್ತು ಅಂದರೆ, ಹೀಗೆ ಮೇಲಿಂದ ಕೆಳಗಡೆ ತನಕ ಸ್ವಲ್ಪ ಈ ಥರ ಗೋಡೆಯನ್ನು ಕಟ್ಟಿ ಅದರೊಳಗಡೆ ಏನು ಪ್ಲೇಸ್ ಇದೆ ಅಲ್ಲಿ ಹೋಲನ್ನು ಬಿಡ್ತಾಯಿದ್ರು ಗಾಳಿ ಆಡೋದಕ್ಕೆ. ಯಾವ ಥರ ಇದೆ ನೋಡಿ. ಸೊ ಇವಾಗೆಲ್ಲ ನಾವು ಚಿಮಣಿಯನ್ನು ದುಡ್ಡು ಕೊಟ್ಟು ತಂದು ತರ್ತೀವಿ, ಆದರೆ ಆ ಕಾಲದಲ್ಲಿ ಈ ಥರ ಚಿಮಣಿಯನ್ನು ಮಾಡ್ಕೊತಾಯಿದ್ರು. ಸೊ ಅದಾದಮೇಲಿಂದ ಹೊಗೆ ಪೈಪ್ಗಳು ಬಂದು, ಅದಕ್ಕೆ ಮುಂಚೆ ಎಲ್ಲ ಈ ಥರದೇ ಚಿಮಣಿ ಇರ್ತಾ ಇದ್ದಿದ್ದು. ಸೊ ನೋ ಹಾಲು ಎಷ್ಟು ದೊಡ್ಡದಾಗಿದೆ ಅಲ್ಲ ಮನೆ, ನೋಡ್ಬೋದು. ಇದು ಒಂದು ಮನೆ. ಸೊ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ನೋಡಿ. ಡಿಸೈನ್ಸ್ಗೆ ಅಂತ ಇಲ್ಲೂ ಅಷ್ಟೇ ಟೈಲ್ಸನ್ನು ಮಧ್ಯದಲ್ಲಿ ಹಾಕ್ಸಿದ್ದಾರೆ. ಹಾಗೆ ಆ ಕಡೆ ಒಂದು ರೂಮ್ ಇದೆ ರೈಟ್ ಸೈಡಲ್ಲಿ, ಎಲ್ಲ ಕೂತ್ಕೊಂಡು <laughs> ಮಾತಾಡ್ತಾ ಇದ್ದಾರೆ. ಇದು ಒಂದು ರೂಮು, ವಿಶಾಲವಾಗಿದೆ. ಆ ಕಾಲದಲ್ಲೇ ಕಟ್ಟಿದಾದ್ರೂ ರೂಮು ಎಲ್ಲ ಕೂಡ ವಿಶಾಲವಾಗಿ ದೊಡ್ಡದಾಗಿದೆ. ನನಗೆ ನೋಡಿ ತುಂಬ ಆಶ್ಚರ್ಯ ಅನ್ನಿಸ್ತು ಆ ಕಾಲದಲ್ಲೇ. ಆಮೇಲೆ ಈ ಮನೆ ಬಂದ್ಬಿಟ್ಟು ತುಂಬ ಹೈಟಲ್ಲಿದೆ, ಆ ಕಾಲದಲ್ಲೇ ಕಟ್ಟಿದ್ದಾರೆ ಅಂತ ಡೌನಲ್ಲಿ ಏನಿಲ್ಲ. ನಾನು ಆವಾಗಲೇ ಹೇಳಿದ್ನಲ್ಲ, ಅಲ್ಲಿ ಹತ್ತಿ ಈ ಮೆಟ್ಲಲ್ಲಿ ಇಳಿಬೋದು, ಅಷ್ಟು ದೊಡ್ಡ ಹಟ್ಟಕ್ಕೆ ಎರಡು ಕಡೆ ಮೆಟ್ಲಿದೆ. ಸೊ ನೋಡಿ ಎಷ್ಟು ದೊಡ್ಡದಿದೆ ಮನೆ ಅಂತ. ಇವಾಗ ನಾನು ಇನ್ನೊಂದು ಮನೆಗೆ ಎಂಟ್ರಿ ಹಾಕ್ತಾಯಿದ್ದೀನಿ. ಹೋಗ್ತಿದ್ದಂಗೆ ಈ ಕಡೆ ನೀವು ನೋಡ್ಬೋದು, ದೇವ್ರ ಫೋಟೋಗಳನ್ನೆಲ್ಲ ಜೋಡಿಸ್ಕೊಂಡಿದ್ದಾರೆ. ಹಾಗೆ ರೈಟ್ ಸೈಡಲ್ಲಿ ಎಲ್ಲ ಕೂಡ ವಾಸ್ತು ಪ್ರಕಾರ ಮಾಡಿದ್ದಾರೆ. ತುಂಬ ಹಳೆ ಕಾಲದಲ್ಲಿ ಕಟ್ಟಿದ ಮನೆ ಅಂತ ಹೇಳಿ ವಾಸ್ತು ಏನಿದಾಗಿಲ್ಲ, ಸೂಪರಾಗಿ ವಾಸ್ತುವನ್ನು ಯೂಸ್ ಮಾಡಿ ಮಾಡಿದ್ದಾರೆ. ಹಾಗೆ ಅಡುಗೆ ಮನೆಯಲ್ಲಿ ಹೋಗ್ತಿದ್ದಂಗೆ ರೈಟಿಗೆ ಒಳಕಲ್ ಸಿಗುತ್ತೆ ಆಗಲೇ. ಹಾಗೆ ಆ ಕಾಲದಲ್ಲೇ ಕ ಬೋರ್ಡ್ ಎಲ್ಲ ಕೂಡ ಮಾಡಿಸಿದ್ದಾರೆ. ಇದನ್ನೆಲ್ಲ ನೋಡಿ ಅಪ್ಪ, ಇನ್ನು ಎಷ್ಟು ಅವರು ಫಾಸ್ಟ್ ಇದ್ರು, ಇನ್ನೆಷ್ಟು ತಿಳುವಳಿಕೆ ಇತ್ತು, ಇದೆಲ್ಲ ಆ ಕಾಲದಲ್ಲೇ ಇತ್ತ ಅಂತ ಹೇಳಿ ನನಗೆ ತುಂಬ ಆಶ್ಚರ್ಯ ಆಯಿತು. ಇದು ಕೂಡ ಇನ್ನೊಂದು ಮನೆಯ ಚಿಮಣಿ, ಏನು ಸಖತ್ತಾಗಿದೆ ಅಲ್ಲ. ಸೊ ಹಾಗೆ ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಅಂದರೆ, ಈ ಇಲ್ಲಿ ವಾರ್ಡ್ರೋಬ್ ಮೇಲೆ ಈ ಕಡೆ ಪಕ್ಕದಲ್ಲಿ ಕಿಂಡಿ ಕಾಣಿಸ್ತಾ ಇದೆಯಲ್ಲ, ಈ ಗ್ಲಾಸಿಂದ ನೋಡಿದ್ರೆ ಅಲ್ಲೊಂದು ಡೋರ್ ಇದೆಯಲ್ಲ, ಆ ಡೋರು ಆ ಕಡೆಯಿಂದನೂ ಎಂಟ್ರೆನ್ಸ್ ಆಗುತ್ತೆ. ಅಲ್ಲೂ ಕೂಡ ರೋಡ್ ಇದೆ. ಅಲ್ಲಿ ಈ ಮನೆಗೆ ಎಂಟ್ರಿ ಆಗೋಂಥವ್ರನ್ನ ನಾವು ಅಡುಗೆ ಮನೆಯಲ್ಲೇ ನಿಂತು ನೋಡ್ಬೋದು, ಯಾರು ಬರ್ತಿದ್ದಾರೆ ಏನು ಅಂತ ಹೇಳಿ. ಸೊ ಆ ಥರ ಪ್ಲ್ಯಾನ್ ಮಾಡಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಈಗಿನ ಕಾಲದ ಮನೆ ನೋಡ್ದಂಗೆ ಅನ್ನಿಸ್ತಾ ಇದೆ ನನಗೆ. ಸೊ ಇದು ಕೂಡ ಒಂದು ಸ್ಟೋರ್ ರೂಮ್. ಹಾಗೆ ಈ ಡೈನಿಂಗ್ ಟೇಬಲ್ ಕೂಡ ಅವಾಗಲೇ ಮಾಡಿಸಿದಂಥದ್ದು. ಸೊ ಈ ಡೈನಿಂಗ್ ಟೇಬಲ್ ಬಂದು ಮಧ್ಯದಲ್ಲಿ ಏನು ರೊಟೇಟಿಂಗ್ ಆಗುತ್ತೆ, ಆ ಥರದ್ದು ರೊಟೇಟಿಂಗ್ ಆಗುತ್ತೆ ಇದು. ಸೊ ಮೇಲೆ ಲೇಯರ್ಸ್ ಹೋಗಿದೆ ಅಷ್ಟೇ, ಮರ ಸಖತ್ ಗಟ್ಟಿಮುಟ್ಟಾಗಿದೆ ನೋಡಿ. ಕಂಬಗಳು ಎಷ್ಟು ಡಿಸೈನ್ ಆಗಿ ಕೆತ್ತಿಸಿದ್ದಾರೆ ಅಂತ ಹೇಳಿ, ಎಲ್ಲೂ ಕೂಡ ಯಾವ ಮರ ಕೂಡ ಒಂದು ಚೂರು ಹಾಳಾಗಿಲ್ಲ. ಹಾಗೆ ಅಂಚು ಕೂಡ ಇದು ಏನು ಕೈ ಅಂಚು ಏನೋ ಹೇಳ್ತೀವಲ್ಲ, ಆ ಕಾಲದ್ದು ಆ ಅಂಚು ಒಂದು ಚೂರು ಅಂಚು ಕೂಡ ಹಾಳಾಗಿಲ್ಲ, ಒಂದು ಚೂರು ಗೋಡೆ ಕ್ರ್ಯಾಕ್ ಆಗಿಲ್ಲ, ಎಲ್ಲ ಕೂಡ ಒಂದು ಡ್ರಾಪ್ ನೀರು ಸೋರಲ್ಲ. ಇದನ್ನೆಲ್ಲ ನೋಡಿ ಆಶ್ಚರ್ಯ ಆಗೋಯ್ತು ನನಗೆ. ಸೊ ಬನ್ನಿ ಇವಾಗ ಡ್ರೆಸ್ಸಿಂಗ್ ರೂಮ್ಗೆ ಹೋಗೋಣ. ಇದು ಬಂದು ಬಟ್ಲು ಮನೆ. ಓಕೆ, ಡ್ರೆಸ್ಸಿಂಗ್ ರೂಮ್ಗೆ ಹೋಗೋಣ ಬನ್ನಿ ಇವಾಗ. ಸಾರಿ, ಇದು ಬಂದು ಇನ್ನೊಂದು ಸ್ಟೋರ್ ರೂಮು. ಸೊ ಈ ರೂಮಲ್ಲಿ ನೋಡಿ ಅವಾಗಿನ ಏನು ಪೆಟ್ಟಿಗೆಗಳು ಹೆಂಗಿರ್ತಾ ಇತ್ತು ಅಂತ, ಮರದ ಪೆಟ್ಟಿಗೆ. ಸೊ ನಾನು ಒಂದ್ಸಲ ಎತ್ತೋಣ ಇದನ್ನ ಒಳಗಡೆ ಹೇಗಿದೆ ಅಂತ ನೋಡೋಣ ಅಂದ್ಕೊಂಡೆ. ಈ ಥರ ಪೆಟ್ಟಿಗೆ ನಮ್ಮನೇಲೂ ಕೂಡ ಇತ್ತು, ನಮ್ಮ ಅಜ್ಜಿದು, ಇನ್ನು ಇದಕ್ಕಿಂತ ಸ್ವಲ್ಪ ದೊಡ್ಡದಾಗೆ ಇತ್ತು. ಸೊ ಅದನ್ನು ಎತ್ತರ ಎತ್ಬಿಟ್ಟು ಅದನ್ನು ಇಳ್ಕಕ್ಕೆ ಕಷ್ಟ ಆಗ್ಬಿಡ್ತು. ಡೋರ್ ಕೂಡ ಅಷ್ಟು ವೆಯ್ಟ್ ಇತ್ತು ಅದು. ಸೊ ಈ ಮನೇಲಿ ಒಟ್ಟು ನಾಲ್ಕು ರೂಮುಗಳಿದೆ. ಹಾಲು ವಿಶಾಲವಾಗಿದೆ, ತುಂಬ ದೊಡ್ಡದು. ಜೊತೆಗೆ ಮಧ್ಯದಲ್ಲಿ ಏನು ತೊಟ್ಟಿ ಇದೆ, ಆ ತೊಟ್ಟಿ ಪ್ಲೇಸ್ ಕೂಡ ತುಂಬ ದೊಡ್ಡದಿದೆ. ಸೊ ನೋಡಿ ಆಗಲೇ ಎಂಟ್ರೆನ್ಸಲ್ಲಿ ಯಾವ ಥರ ಈಗೆಲ್ಲ ಹೆಂಗೆ ಡಿಸೈನ್ ಮಾಡ್ತಾರೆ ಆ ಥರ ಮಾಡಿದ್ದಾರೆ. ಸೊ ಬನ್ನಿ, ಆವಾಗಲಿಂದ ಹೇಳ್ತಾ ಇದ್ದೆ, ಈಗ ನಾವು ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ತಾ ಇದ್ದೀವಿ. ನೀವು ನೋಡ್ಬೋದು ಇವಾಗ ಟ್ರೆಂಡಿಯಾಗಿ ನಾವು ರೌಂಡ್ ಶೇಪಲ್ಲೆಲ್ಲ ಮಿರರನ್ನು ಮಾಡಿಸ್ಕೊತೀವಿ. ಸೊ ಆ ಕಾಲದಲ್ಲೇ ಎಷ್ಟು ಚೆನ್ನಾಗಿ ಡಿಸೈನ್ ಆಗಿ ಮಿರರನ್ನೆಲ್ಲ ಮಾಡಿಸಿದ್ದಾರೆ ಅಂತ ಹೇಳಿ, ಎಷ್ಟು ದೊಡ್ಡದಂದರೆ ನಂಗೆ ಆಶ್ಚರ್ಯ ಆಗೋಯ್ತು. ಜೊತೆಗೆ ಇಲ್ಲಿ ಗ್ಲಾಸನ್ನು ಹಾಕಿದ್ದಾರೆ, ಅಲ್ಲಿಂದ ನೋಡಿದ್ರೆ ಒಳಗಡೆ ನಾವೇನು ಥಿಂಗ್ಸ್ ಇಟ್ಕೊಂಡಿದ್ದೀವಿ ಅಂತ ಎಲ್ಲ ನೀಟಾಗಿ ಮೇಲೆ ಕಾಣುತ್ತೆ. ಸೊ ಇಷ್ಟು ದೊಡ್ಡ ಗ್ಲಾಸ್ ಮಿರರನ್ನು ನೋಡಿ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಈಗ ನಾವು ಆ ಥರ ಮಾಡಿಸ್ಕೋಬೇಕು. ಓಲ್ಡ್ is gold ಅಂತ ಅದಕ್ಕೆ ಹೇಳ್ತೀವಿ. ಯಾವಾಗಲೂ ನಾವು ಏನನ್ನು ಹೊಸ್ದಾಗಿ ಕಂಡಿಡ್ದಿರಲ್ಲ ಮತ್ತು ಹೊಸ್ದಾಗಿ ಮಾಡಿರಲ್ಲ. ಏನು ಹಳೆ ಕಾಲದ್ದಿರುತ್ತೆ ಅದು ನಮಗೆ ಈಗ ಹೊಸ್ತು ಅನಿಸುತ್ತೆ, ಅದನ್ನು ಮಾಡ್ತಾ ಇರ್ತೀವಿ ಅಷ್ಟೇ. ಇಲ್ಲಿ ಸ್ವಿಚ್ಗಳು ಅಷ್ಟೇ ತುಂಬ ಡಿಫ್ರೆಂಟಾಗಿತ್ತು. ಸೊ ತುಂಬ ಹತ್ತಿರದಿಂದ ನಿಮಗೆ ತೋರಿಸ್ಬೇಕಾಗಿತ್ತು ಆ ಸ್ವಿಚ್ಗಳನ್ನ ಹೇಗಿದೆ ಅಂತ, ಮರ್ತೋಗ್ಬಿಟ್ಟೆ. ಸಾಧ್ಯ ಆದರೆ ಒಂದ್ಸಲ ಇನ್ಯಾವುದಾದ್ರು ಲಾಗಲ್ಲಿ ತೋರಿಸ್ತೀನಿ ನಾನು. ಆ ಸ್ವಿಚ್ಗಳು ತುಂಬಾ ಡಿಫ್ರೆಂಟಾಗಿತ್ತು. ಸೊ ಹಾಗೆ ಛಾವಣಿ ಮನೆ ಅಂತೀವಲ್ಲ ಆ ಥರ ಗೋಡೆ, ರೂಮಿನ ಗೋಡೆಗಳಿಗೆ ಮೇಲೆ ಫುಲ್ ಹಂಚಿನ ತನಕ ಕವರ್ ಆಗಿಲ್ಲ ಅವು, ಮೇಲೆ ಸ್ವಲ್ಪ ಪ್ಲೇಸ್ ಇದೆ. ಹಾಗಾಗ್ಬಿಟ್ಟು ತುಂಬ ಚೆನ್ನಾಗಿ ಗಾಳಿ ಬೆಳಕೆಲ್ಲ ಬರುತ್ತೆ. ತೊಟ್ಟಿ ಮನೆ ಅಂದಮೇಲೆ ಕೇಳಬೇಕಾ, ಗಾಳಿ ಬೆಳಕಿಗೆಲ್ಲ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ನಾವೀಗ ಎರಡು ಮನೆ ಆಯಿತು, ಈಗ ಮೂರನೇ ಮನೆಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಬಂದು ಯಾರೂ ವಾಸ ಇಲ್ಲ, ಇವರು ದನ ಕರ ಕಟ್ಕೊಳ್ಳೋಕ್ಕೆ ಅಂತ ಹೇಳಿ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ತೊಟ್ಟಿ ಮನೆ. ಇಲ್ಲಿ ಟ್ಯಾಂಕ್ ಮತ್ತು ಆ ಕಡೆ ತೆಂಗಿನ ಸೊಸೆ ಎಲ್ಲ ಇಟ್ಟಿದ್ದಾರಲ್ಲ, ಅದು ಕೂಡ.
ಏನು ತೊಟ್ಟಿ ಇರೋಂಥದ್ದು, ಅಲ್ಲಿ ಓಪನ್ ಪ್ಲೇಸ್ ಇದೆ. ಸೊ ಇಲ್ಲಿಂದ ನಾವು ಆಚೆಗೆ ಎಂಟರ್ ಆಗ್ಬೋದು. ಸೊ ಮೂರು ಕಡೆಯಿಂದ ಆಚೆಗೆ ಎಂಟರ್ ಆಗ್ಬೋದು. ಹಾಗೆ ಮನೆಯಿಂದ ಮನೆಗೆ, ಮನೆಯಿಂದ ಮನೆಗೆ ಒಳಗಡೆನೆ ಆಚೆ ಹೋಗ್ದೇ ಒಳಗಡೆನೇ ಕೂಡ ನಾವು ಎಂಟರ್ ಆಗ್ಬೋದು. ಸೊ ನೀವು ನೋಡಿದ್ರಿ ಈಗ ಮೂರನೇ ಮನೆಯಿಂದ ಆಚೆ ಬಂದಿದ್ವಿ. ಸೊ ಆ ಕಡೆ ಎರಡನೇ ಮನೆ ಮೇಯ್ನ್ ಡೋರ್ ಆ ಕಡೆ ಕಾಣಿಸ್ತಾ ಇರೋಂಥದ್ದು. ಹಾಗೆ ಮಧ್ಯದಲ್ಲಿ ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ ಅವರು. ಸೊ ಈ ಎರಡನೇ ಮನೆಯವರು ಇದನ್ನು ಯೂಸ್ ಮಾಡ್ಕೊತಾರೆ ಪಾತ್ರೆ ಬಟ್ಟೆಗೆ ಅಂತ ಹೇಳಿ. ಇಲ್ಲಿ ಸದ್ಯಕ್ಕೆ ಯಾರು ವಾಸ ಇಲ್ಲ. ಆದ್ದರಿಂದ ಚೈತನ್ಯ ಪಟೇಲ್ ಅವರ ಅಪ್ಪ ಬಂದುಬಿಟ್ಟು ಉಮೇಶಣ್ಣ ಅವರ ಸದ್ಯಕ್ಕೆ ಅವ್ರ ಅತ್ತೆ ಮನೆಯಲ್ಲಿ ಇದ್ದಾರೆ. ಅವ್ರು ಮೂರು ಜನ ಹೆಣ್ಮಕ್ಳು, ಹಾಗಾಗಿ ಸದ್ಯಕ್ಕೆ ಅಲ್ಲೇ ಇದ್ದಾರೆ. ಅವರು ಕೂಡ ಇನ್ನೂ ಒಂದು ಮನೇನ ಕಟ್ತಾ ಇದ್ದಾರೆ. ಹಾಗಾಗಿ ಈ ಮನೆ ಹಾಗೆ ಖಾಲಿ ಇದೆ, ಎರಡನೇ ಮನೆಯವ್ರು ಯೂಸ್ ಮಾಡ್ಕೊತಾ ಇದ್ದಾರೆ. ನಾನು ಮೊದಲನೇ ಮನೆ ಅಂತ ಹೇಳ್ತಾ ಇರೋದು, ನಾವು ಎಂಟರ್ ಆದ್ವಲ್ಲ ಆ ಮನೆ, ಸ್ಟಾರ್ಟಿಂಗ್ ಎಂಟರ್ ಆದ್ವಲ್ಲ ಅದನ್ನು ಮೊದಲನೇ ಮನೆ ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ನಿಮಗೆ ಅರ್ಥ ಆಗಲಿ ನಾವು ಎಲ್ಲಿಂದ ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅರ್ಥ ಆಗಲಿ ಅಂತ ಅಷ್ಟೇ ಹೇಳ್ತಾ ಇರೋದು ಆ ಥರ. ಸೊ ಇದು ನೋಡಿ, ಈ ಮೂರನೇ ಮನೆಯಿಂದ ಆಚೆ ಎಂಟರ್ ಆಗುತ್ತೆ. ಸೊ ಆಚೆ ಇನ್ ಹಿಂಭಾಗದ ಡೋರ್ ಇದು. ಹಿಂಭಾಗದ ಡೋರ್ ಇಲ್ಲಿಂದ ಹೋದರೆ ನಾವು ಫಸ್ಟ್ ಎಂಟರ್ ಆದ್ವಲ್ಲ, ಸೊ ಆ ಮನೆ ಹತ್ರ ಹೋಗುತ್ತೆ. ನೋಡಿ, ಇಲ್ಲಿಂದನೇ ನಾವು ಫಸ್ಟ್ ಎಂಟರ್ ಆಗಿದ್ದು ಒಳಗಡೆಗೆ ನಾವು. ಆದರೆ ಇವಾಗ ನಾವು ಮೂರು ಮನೆಗಳನ್ನು ರೌಂಡ್ ಹಾಕಿ ಅದ್ರ ಹಿಂದೆ ಮನೆ ಬಾಗಿಲಿಂದ ಬಂದರೆ ಮೊದಲನೇ ಮನೆ ಫ್ರಂಟ್ ಡೋರು ನಮಗೆ ಸಿಗುತ್ತೆ. ಸೊ ಸ್ವಲ್ಪ ಗಾರೆ ಕಿತ್ತಿದೆ ಅನ್ನೋದು ಬಿಟ್ಟರೆ ಗೋಡೆ ಒಂದು ಚೂರೆಲ್ಲೂ ಕ್ರಾಕ್ ಆಗಿಲ್ಲ. ನಾವು ಇವಾಗ ಮನೆಗಳನ್ನು ಕಟ್ಟಿದ್ರೆ ಅಪ್ಪ ಮನೆಗಳು ಕೆಲವು ಟೈಮಲ್ಲೇ ಕ್ರಾಕ್ ಆಗಿರುತ್ತೆ, ಹೊಸ ಮನೆಗಳೇ ಸಿಕ್ಕಾಪಟ್ಟೆ ಕ್ರಾಕ್ ಆಗಿರುತ್ತೆ. ಆದರೆ ಈ ಮನೆ ಎಷ್ಟು ವರ್ಷ ನೀವೇ ಲೆಕ್ಕ ಹಾಕಿ, ಮೂವತ್ತು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಕಟ್ಟಿದ ಮನೆ ಅಂದರೆ ಎಷ್ಟು ವರ್ಷ ಆಯಾಸಾಗಿರ್ಬೋದು ಇದಕ್ಕೆ ಅಂತ ಹೇಳಿ. ಆದರೆ ಎಲ್ಲೂ ಕೂಡ ಒಂದೇ ಒಂದು ಸಣ್ಣ ಕ್ರ್ಯಾಕ್ ಕೂಡ ಇವತ್ತು ಕಣ್ಣಿಗೆ ಕಾಣಲ್ಲ. ಆ್ಯಕ್ಚುಲಿ ನಾನು ಬಂದು ಅದನ್ನೇ ಹುಡುಕ್ತೆ, ಎಲ್ಲಾದರೂ ಒಂದು ಕ್ರ್ಯಾಕ್ ಇದೆಯಾ ಅಂತ ಹೇಳಿ. ಎಲ್ಲೂ ಕೂಡ ಒಂದು ಸಣ್ಣ ಕ್ರ್ಯಾಕ್ ಕೂಡ ಇಲ್ಲ. ಇನ್ನು ಎಷ್ಟು ಚೆನ್ನಾಗಿ ಮನೆನ ಕಟ್ಟಿದ್ದಾರೆ ಅಂತ. ಆಮೇಲೆ ರೋಡಿಗಿಂತ ತುಂಬ ಹೈಟಲ್ಲಿದೆ ಈ ಮನೆ. ಸೊ ಅವಾಗಲೇ ಇಷ್ಟು ಹೈಟಲ್ಲಿ ಮನೆ ಕಟ್ಟಿದ್ರಾ ಅಂತ ಅನ್ನಿಸ್ತಾ ಇತ್ತು ನಮಗೆ. ಅವರ ಉಮೇಶಣ್ಣವರ ತಂದೆ ತಾತ ಅವ್ರ ಬಗ್ಗೆ ಎಲ್ಲ ತುಂಬ ಹೆಮ್ಮೆ ಅನ್ನಿಸ್ತು ನನಗೆ. ಅಲ್ವಾ, ಇವರೆಲ್ಲ ಎಷ್ಟು ಬುದ್ಧಿವಂತರು, ಆಗಲೇ ಇಷ್ಟು ಚೆನ್ನಾಗಿ ಅವರೆಲ್ಲ. ಇವರು ಪಟೇಲರ ಮನೆ ತಂದವರು, ಅವರು ಪಟೇಲ ಪಟೇಲರಾಗಿದ್ದರು ಇಷ್ಟು. ಹಾಗೆ ಈ ಮನೆ ಎದುರುಗಡೆ ಇನ್ನೂ ಒಂದು ಮನೆ ಇದೆ, ನಾನು ಅದನ್ನು ತೋರಿಸ್ಲಿಲ್ಲ. ಅದು ಬಂದು ಅವರು ಪಟೇಲರು ಏನಿದ್ರು, ಉಮೇಶಣ್ಣವರ ಅಪ್ಪ ಏನಿದ್ರು, ಅವರು ಅವ್ರ ಮಗಳಿಗೆ ಕಟ್ಟಿಸ್ಕೊಟ್ಟಿರೋ ಅಂಥ ಮನೆ.
ಮಗಳು ದೂರದಲ್ಲಿರಬಾರ್ದು, ದೂರದಲ್ಲಿ ಕೊಟ್ಟಿದ್ರಂತೆ. ಹಾಗಾಗಿ ನಮ್ಮ ಕಣ್ಮುಂದೆ ನಮ್ಮನೆ ಹತ್ರನೇ ಇರಲಿ ಅಂತ ಹೇಳಿ ಅವ್ರಿಗೂ ಒಂದು ಮನೆ ಕಟ್ಟಿ, ಅದು ಏನು ಚಿಕ್ಕದಾಗಿಲ್ಲ, ಅದು ದೊಡ್ಡದಾಗಿದೆ ಮನೆ. ಸೊ ಮನೆ ಕಟ್ಟಿ ಅವ್ರಿಗೆ ನಲ್ವತ್ತು ಎಕರೆ ಜಮೀನು ಕೊಟ್ಟು ಇಲ್ಲೇ ಉಳಿಸ್ಕೊಂಡಿದ್ರಂತೆ. ಸೊ ಅವ್ರಿಗೆ ಕೊಟ್ಟಿದ್ದಲ್ದೇ ಇವರೇ ನೂರ ಒಂದು ಎಕರೆ ಜಮೀನು ಮಾಡಿದ್ರಂತೆ. ಸೊ ಆ ಜಮೀನು ಒಂದು ಚೂರು ಕಳ್ದಿಲ್ಲ, ಮಕ್ಕಳು ಕೂಡ ಅದನ್ನೇ ಉಳಿಸ್ಕೊಂಡು ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಕೂಡ ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ. ಮೂರು ಜನ ಅಣ್ಣ ತಮ್ಮದಿರು ಕೂಡ ತುಂಬ ಅನ್ಯೋನ್ಯವಾಗಿದ್ದಾರೆ. ಸೊ ಈಗ ಅಣ್ಣ ತಮ್ಮದಿರೆಲ್ಲ ಒಟ್ಟಿಗಿರೋಂಥದ್ದು ಇಂಥದ್ದೆಲ್ಲ ನೋಡೋಕ್ಕೆ ನಮಗೆ ಸಿಗೋದೇ ಕಷ್ಟ. ಸೊ ಟರ್ಕಿ ಕೋಳಿ ಒಳಗಡೆ ಬಂದಿತ್ತು ನೋಡಿ. ಇಲ್ಲಿ ನನಗೆ ಒಂದು ಚಿಕ್ಕ ನವಿಲು ನೋಡ್ದಂಗೆ ಆಗ್ತಾಯಿತ್ತು. ಅದು ಪೊಕ್ಕ ಎಲ್ಲ ಹಿಂಗೆ ಕೆದ್ರಕೊಂಡು ರೌಂಡ್ ಹೊಡ್ಕೊಂಡು ಡ್ಯಾನ್ಸ್ ಮಾಡ್ತಾರೋದೆಲ್ಲ ನೋಡ್ತಾರೆ, ನನಗೆ ನವಿಲು ನೋಡ್ದಂಗೆ ಅನ್ನಿಸ್ತಾ ಇತ್ತು. ನಾನಂತೂ ತುಂಬ ಹೊತ್ತು ವೀಡಿಯೋ ಮಾಡಿಕೊಂಡೆ ಅದನ್ನು. ಅದನ್ನು ನೋಡಿ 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 ನನಗೆ ಎಷ್ಟು ನೋಡಿದ್ರು ಸಾಕಾಗ್ತಾನೆ ಇರಲಿಲ್ಲ, ಹಂಗೆ ಅನ್ನಿಸ್ತಾ ಇತ್ತು. ಅದು ನೋಡಿ ಅದು ಕೊಕ್ಕೆಲ್ಲ ನಾವು ಇದು ಹೆಂಗೆ ತಿನ್ನುತ್ತೆ ಅಂತ ಆಶ್ಚರ್ಯ ಆಗುತ್ತೆ. ಕೊಕ್ಕೆಲ್ಲ ನೇತಾಡ್ತಿದೆ, ಸಖತ್ ಸಾಫ್ಟ್ ಇದೆ. ಆ ಮೇವನ್ನ ಹೆಂಗೆ ಆಯ್ಕೊಂಡು ತಿನ್ನುತ್ತೆ ಅಂತೆಲ್ಲ ನಂಗೆ ಡೌಟ್ ಬಂತು. ಸೊ ಅದನ್ನು ನಾನು ಜಾಸ್ತಿ ಗಮನಿಸೋಕ್ಕೆ ಹೋಗಲಿಲ್ಲ. ನಾನು ಮನೆ ವೀಡಿಯೋ ಮಾಡೋಣ ಅಂತ ಹೇಳಿ ಮನೆ ಕಡೆ ಹೆಚ್ಚಾಗಿ ಗಮನ ಕೊಟ್ಟಿದ್ರಿಂದ ಇದ್ರ ಕಡೆ ಹೆಚ್ಚಾಗಿ ಅದು ಹೇಗೆ ತಿನ್ನುತ್ತೆ ಏನು ಅಂತೆಲ್ಲ ಗಮನಿಸಲಿಲ್ಲ ನಾನು. ಎಸ್, ಇಷ್ಟು ದೊಡ್ಡ ಮನೆ ಆದರೂ ಕೂಡ ಮನೇನ ಸೂಪರಾಗಿ ಮೇಂಟೈನ್ ಮಾಡಿದರು ಅವರು, ಎಲ್ಲೂ ಕೂಡ ಒಂದು ಚೂರು ಧೂಳಿಲ್ದಂಗೆ. ಬನ್ನಿ ಇವಾಗ ಈ ಮನೆಯಿಂದ ಎರಡನೇ ಮನೆಯಿಂದ ಆಚೆ ಹೋಗ್ಬಿಟ್ಟು ನೋಡೋಣ ಯಾವ ಥರ ಇದೆ ಅಂತ ಹೇಳಿ. ಸೊ ಫುಲ್ ಅವಾಗೆಲ್ಲ ಎಷ್ಟು ಕಲ್ಲುಗಳನ್ನು ಯೂಸ್ ಮಾಡ್ತಾಯಿದ್ರು ನೋಡಿ. ಸೊ ಅದು ಮೂರನೇ ಮನೆ, ಲಾಸ್ಟಲ್ಲಿ ನಾನು ಆ ಕಡೆ ಬಂದು ತೋರಿಸಿದ್ನಲ್ಲ, ಅದು ಮೂರನೇ ಮನೆ. ನೋಡಿ ಕೆತ್ತನೆ ಹೇಗಿದೆ ಅಂತ. ವಾಸ್ಕಲ್ ಇವಾಗ ನಾವು ಒಂದು ವಾಸ್ಕಲ್ಲನ್ನು ಯೂಸ್ ಮಾಡ್ತೀವಿ. ಸೊ ಅವಾಗ ನೋಡಿ ಮೂರು ವಾಸ್ಕಲ್ಲನ್ನು ಹಾಕಿದ್ದಾರೆ. ಹಾಗೆ ಹೊರಭಾಗದಲ್ಲಿ ಎಷ್ಟು ಪ್ಲೇಸಸ್ ಇದೆ. ಇದೆ ಎದುರುಗಡೆ ಹೇಳಿದ್ನಲ್ಲ ಹಂಚಿನ ಮನೆ ಅಂತ ಹೇಳಿ, ಹಂಚಿನ ಮನೆ ಎದುರುಗಡೆ ಇರೋಂಥದ್ದು, ಅದು ಕೂಡ ಅವಾಗಲೇ ಕಟ್ಸಿದಂಥ ಮನೆ. ಸಖತ್ತಾಗಿ ಬಿಡೆ, ಕಂಬಗಳಲ್ಲೆಲ್ಲ ಕೆತ್ತನೆಯನ್ನು ಕೂಡ ಮಾಡಿಸಿದ್ರು. ಸಖತ್ತಾಗಿತ್ತು ಮನೆ. ಸೊ ಹಾಗಾಗಿ ನನಗೆ ಈ ಥರ ಇದೆಯಲ್ಲ ಮನೆ, ನಿಮಗೂ ತೋರಿಸೋಣ, ನೀವು ನೋಡಲಿ, ನಿಮಗೂ ಖುಷಿ ಆಗ್ಬೋದು. ಇತ್ತೀಚಿನ ಮನೆಗಳು ಕ್ರ್ಯಾಕ್ ಆಗ್ತಾ ಇರುತ್ತೆ, ಬರೀ ಆರ್ ಸಿ ಸಿ ಮನೆ ಆರ್ ಸಿ ಸಿ ಮನೆ ಅಂತ ಹೋಗ್ತೀವಿ ನಾವು. ಅದಕ್ಕೆ ಆಯಸ್ ಕೂಡ ತುಂಬ ಕಡಿಮೆ. ಇದು ತುಂಬ ವರ್ಷದ ಹಿಂದೆ ಕಟ್ಟಿದ್ರು ಕೂಡ ಸಖತ್ ಗಟ್ಟಿ ಮುಟ್ಟಾಗಿದೆ, ತುಂಬ ಚೆನ್ನಾಗಿದೆ. ಈಗ ಅವ್ರು ಏನೂ ಇಂಟೀರಿಯರ್ ಎಲ್ಲ ಏನೂ ಮಾಡಿಸಿಲ್ಲ ಅವರು. ಆಗ ಏನು ಗಾರೆ ಇತ್ತು ಹಾಕಿಸ್ದಾಗ ಅದೇ ಗಾರೆ, ಅದೇ ಕಲ್ಲು, ಅದೇ ಹಂಚು, ಅದೇ ಮನೆ. ಏನು ಕೂಡ ಅವ್ರು ಎಕ್ಸ್ಟ್ರಾ ಏನಂತ ಏನೂ ಮಾಡಿಸಿಲ್ಲ. ನೀವು ನೋಡ್ಬೋದು ಮೆಟ್ಲುಗಳು ಸಖತ್ತಾಗಿದೆ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಈ ವಿಡಿಯೋ ಎಲ್ಲ ಮುಗಿಸ್ಬಿಟ್ಟು ನಾನು ಇವಾಗ ಮತ್ತೆ ನಾವು ಊರಿಗೆ ಹೊರಡಬೇಕು. ನಾವು ಮಧ್ಯಾಹ್ನ ಅಷ್ಟೇ ರಜಾ ಹಾಕ್ಕೊಂಡು ಬಂದಿದ್ದು, ಆದರೆ ಇಲ್ಲೇ ನಮಗೆ ಲೇಟಾಗಿ ಹೋಗ್ಬಿಟ್ಟಿದೆ. ಸೊ ಇವಾಗ ನಾವು ಊರಿಗೆ ಹೊರಡಬೇಕು. ಈ ಕಂಬ ಕಂಬಗಳಂತೂ ಐವತ್ತಾರು ಕಂಬ ಇದೆ. ಇದೇನು ಮೂರು ಮನೆ ಇದೆ, ಮನೆ ಒಳಗಡೆ ಮನೆ ಮನೆ ಅಂತ. ಸೊ ಅವೆಲ್ಲ ಟೋಟಲು ಐವತ್ತಾರು ಕಂಬ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನೀವ್ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ ನಾವು. ಮತ್ತೆ ಊರಿಗೆ ಹೋಗಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.